Hello my dear guys, ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಆರು ಗಂಟೆಯಿಂದ ಕೆಲಸ ಮಾಡಿ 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 ಟೈಮೇ ಸಿಗಲಿಲ್ಲ ಫ್ರೆಂಡ್ಸ್ ವೀಡಿಯೋ ಮಾಡೋಕ್ಕೆ. I am sorry to say that. ನಿಮ್ಮನ್ನು ನಾನು ಸಾರಿ ಕೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಂಗೆ ಗೊತ್ತು ನೀವು ನನ್ನ ವೀಡಿಯೋಗೆ ಎಷ್ಟು ವೆಯ್ಟ್ ಮಾಡ್ತಾ ಇರ್ತೀರ ಅಂತ. ನೋಡಿ ಫ್ರೆಂಡ್ಸ್, ನಾನು ನನ್ನ ಹೆಂಡ್ತಿಗೆ Dhai Puri ತಂದೆ ಹೆಂಗೆ ಗಬ ಗಬನ್ ತಿಂತಾ ಇದ್ದಾಳೆ. ಇವಳೆ ಇವಳೆ ನೋಡಿ ಫ್ರೆಂಡ್ಸ್. ಹಾಂ, ಇವು ನೋಡಿ ಫ್ರೆಂಡ್ಸ್, ನನ್ನ ಮಗ ಸೆಲ್ಫಿ ಸ್ಟಿಕ್ ಕೊಡ್ತಿದ್ದಾನೆ, ಇದರಲ್ಲಿ ನೋಡು ಅಂತ, ಕೈಯಲ್ಲಿ ಹಿಡ್ಕ ಅಂತ. ಅವನು ಫ್ಯೂಚರಲ್ಲಿ ಯೂಟ್ಯೂಬರ್ ಆಗ್ಬಿಡ್ತಾನಂತೆ friends.
ನಿಮ್ಮ ಅವರ ಪರಿಚಯ ಎಷ್ಟು ವರ್ಷದ್ದು?
Hello my dear friends, ಎಲ್ಲರೂ ಹೇಗಿದ್ದೀರಾ?
ಜೋವಿಯಲ್ ಆಗಿದ್ದು,
ಓ, ಇದು ಈ ಥರ ಆಗುತ್ತಲ್ಲ.
ಕೇರ್ ಫ್ರೀ ಆಗಿದ್ದು, ಯಾವುದಕ್ಕೂ ಏನಕ್ಕೂ ಕೂಡ ಕೇರಕ್ ಆಗ್ತಾ ಇರಲಿಲ್ಲ. ಬಟ್ ಆದ್ರೆ
ಹಾಂ, ಜಂಪ್ ಮಾಡಿ, ಜಂಪ್.
ಎಂತ ಪುರಿ ಇದು?
Dhai Puri, Dhai Puri ಅಲ್ವಾ? ಓ, ಸೇವ್ ಪುರಿ ಕೊಟ್ಟಿರ್ಬೇಕು ಹಂಗಾರೆ. ಹಾಂ,
ಹ್ಮ್ ಆಡ್ತಿದ್ದಾರೆ ಬೆಳಿಗ್ಗೆ ಒಂದು ಸ್ವಲ್ಪ
ಎಲ್ಲಿ ಇವನು?
ಚಿನ್ನ ಪಾಚಿ
ಹ್ಞೂ,
ಎಮ್ಮಿ ಅಲ್ಲ.
ಸೂಪರ್ ಫ್ರೆಂಡ್ಸ್. ನನ್ನ ಪ್ರಕಾರ ಅನಿಸುತ್ತೆ ಅವನು ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾನೆ, ಅದ್ರಲ್ಲಿ ಯಾವುದೂ ಡೌಟ್ ಇಲ್ಲ. ಚೆನ್ನಾಗಿದೆ. ಮತ್ತು ಇನ್ನೇನು ಫ್ರೆಂಡ್ಸ್ ಸಮಾಚಾರ? ಎಲ್ಲರೂ ಹೇಗಿದ್ದೀರಾ?
ಏನ್ ಮಾಡ್ತಾ ಇದೀಯಾ?
Don't call me Shobhita, call me Shobha.